ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನವರಾತ್ರಿಯ ಎರಡನೇ ದಿನಕ್ಕೆ ಸ್ವಾಗತ. ನಾವು ಮಾಡ್ತಾ ಇರುವಂತ ನವರಾತ್ರಿ ಸೀರೀಸ್ ಅಲ್ಲಿ ನಾವಿವತ್ತು ದೇವಿಯ ಬ್ರಹ್ಮಚಾರಿಣಿ ಅವತಾರದ ಬಗ್ಗೆ ರೀಡಿನ ಮಾಡಕ್ ಹೊರಟಿದೀವಿ. ತಾಯಿ ಅಂದ್ರೆ ನವದುರ್ಗೆ ಅಲ್ಲಿ ಒಂದು ಅವತಾರ ಬಂದು ಎರಡನೇ ದಿನದ ಅವತಾರ ಬ್ರಹ್ಮಚಾರಿಣಿ ಅಂತ ಹೇಳಿ, ಲಾರ್ಡ್ ಶಿವ ಅಂತ ಹೇಳಿದ್ರೆ ಪರಮೇಶ್ವರನ ಒಲ್ಸೋದಕ್ಕಾಗಿ ತಾಯಿ ಒಂದು ಬ್ರಹ್ಮಚಾರತ್ವ ಏನ್ ಪಾಲಿಸ್ತಾರೆ ಅಥವಾ ಒಂದು ಏನ್ ಹೇಳ್ತಾರೆ ತಪಸ್ಸನ್ನ ಮಾಡ್ಲಿಕ್ಕೆ ಹೋಗ್ತಾರೆ ಗೊತ್ತಾ ಪರ್ವತಗಳಿಗೆ. ಅಂತ ಒಂದು ಸಂದರ್ಭದಲ್ಲಿ ಕೂಡ ತಾಯಿಗೆ ಅವರು ಇಡುವಂತ ಹೆಸರು ಅದು ಬಂದು ಬ್ರಹ್ಮಚಾರಿಣಿ ಅವತಾರ ಅಂತ ಹೇಳ್ಬಿಟ್ಟು. ಎಷ್ಟೋ ಜನಕ್ಕೆ ಇದನ್ನ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಮದ್ವೆ ಆಗದೆ ಇದ್ದವರು ಕೂಡ ಈ ದಿನ ಸಂಕಲ್ಪನ ಮಾಡ್ಕೊಂಡು ತಾಯಿನ ಆರಾಧಿಸ್ತಾರೆ. ಸೊ ತಾಯಿ ಅವಾಗ ಒಳ್ಳೆ ರಿಸಲ್ಟ್ ನಮ್ಗೆ ಜೀವನದಲ್ಲಿ ಒಳ್ಳೆ ರೀತಿ ಸಿಗುತ್ತೆ ಅಂತ ಕೂಡ ನಾನು ಇಲ್ಲಿ ಹೇಳ್ತೀನಿ. ಸೊ ತಾಯಿ ಬ್ರಹ್ಮಪುತ್ರಿ ಬಗ್ಗೆ ಕೂಡ ನೀವು ಬ್ರಹ್ಮಚಾರಿಣಿ ಬಗ್ಗೆ ನೀವು ಹೆಚ್ಚು ಹೆಚ್ಚು ಏನಾದ್ರು ತಿಳ್ಕೊಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಟ್ಯಾರೋ ರೀಡಿಂಗ್ ನಲ್ಲಿ ತಾಯಿ ಬ್ರಹ್ಮಚಾರಿಣಿ ಯಾವ ರೀತಿಯಾದ ಒಂದು ಗೈಡೆನ್ಸ್ ಅಥವಾ ಒಂದು ಸಂದೇಶನ ನಮ್ಗೆ ಕೂಡ ಕೊಟ್ಟಿದ್ದಾರೆ ಅಂತ ಕೇಳೋಣ ಬನ್ನಿ. ಸೊ ಅದ್ಭುತವಾದ ಒಂದು ಮೆಸೇಜ್ ಅನ್ನ ನಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ ತಾಯಿ ಬ್ರಹ್ಮಚಾರಿಣಿ. ಅವರು ಆರ್ಕೇಂಜಲ್ ಗ್ಯಾಬ್ರಿಯಲ್ ಮುಖಾಂತರ ನಮ್ಗೆ ಈ ಸಂದೇಶನ ತಿಳಿಸ್ತಾ ಇದ್ದಾರೆ. It's time to be seen, don't be afraid of your power and gifts ಅಂತ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ನೀವು ಆಲೋಚನೆ ಮಾಡ್ತಾ ಇರುವಂತ ವಿಷಯ ಒಂದು ಹಣಕಾಸಿನ ವಿಷಯವಾಗ್ಲೇನೆ ಅಥವಾ ನಿಮ್ಮ ಒಂದು ಏನ್ ಹೇಳ್ತಾರೆ, ಖಂಡಿತವಾಗ್ಲೂ ಇದು ದುಡ್ಡು ಕಾಸಿಗೆ ಸಂಬಂಧಪಟ್ಟಿರುವಂತ ವಿಚಾರನೇ ಆಗಿರುತ್ತೆ. ಆ ತಾಯಿ ಬ್ರಹ್ಮಚಾರಿಣಿ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಅಥವಾ ನೀವು ಇಷ್ಟ ಪಡ್ತಾ ಇರುವಂತ ವರ ಅಥವಾ ನೀವು ಅಪೇಕ್ಷೆ ಮಾಡ್ತಾ ಇರುವಂತ ರೀತಿ ಮದ್ವೆ ಖಂಡಿತವಾಗ್ಲೂ ಈ ತರ ಇಲ್ಲಿ ಆಗುತ್ತೆ ನಿಮ್ ಜೀವನದಲ್ಲಿ. ಅದು ಇವಾಗ್ಲೇ ಆಗುತ್ತೆ ಈಗ್ಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಆಗುತ್ತೆ ಅಂತ ಅವರು ತಾಯಿ ಬ್ರಹ್ಮಚಾರಿಣಿ ಹೇಳ್ತಾ ಇದ್ದಾರೆ. ಜೊತೆಗೆ ಅವ್ರು ಇನ್ನ ಒಂದ್ ವಿಷಯನ ನಮ್ಗೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಶಕ್ತಿಗಳ ಮೇಲೆ ನೀವು ನಂಬಿಕೆನ ಇಡಿ, ಭಯ ಪಡೋವಂಥದ್ದು ಏನೂ ಇಲ್ಲ, ನಿಮ್ಗೆ ಸಿಗುವಂಥದ್ದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಟುಗೆದರ್ ಇಲ್ಲಿ ಇನ್ನ ವಿಷಯ ಏನಿದೆ ಅಂತ ಹೇಳಿದ್ರೆ, ನೀವ್ ಎಂತ ಒಂದು ಅದ್ಭುತ ಶಕ್ತಿ ಅಂತ ಹೇಳಿದ್ರೆ, ನಿಮ್ಗೆ ಇನ್ನೂ ಒಂದು ವಿಷಯ ನಾನು ಇಲ್ಲಿ ರಿಲೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಣಿಸ್ತಾ ಇರುವಂತ ಸ್ಟ್ರೆಂತ್ ಕಾರ್ಡ್ ನಲ್ಲಿ ಶ್ರೀ ದುರ್ಗೆ ಹೇಗೆ ಒಂದು ಸಿಂಹವಾಹಿನಿಯಾಗಿ ಕೂತಿರ್ತಾರೋ ಅದೇ ರೀತಿ ಈ ಕಾರ್ಡ್ ಇದೆ. ಇದನ್ನ ನೋಡಿದಾಗೆಲ್ಲ ನನ್ಗೆ ನೆನಪಾಗುವಂತದ್ದೇ ಅದು. ಫ್ರೆಂಡ್ಸ್, ನೀವೆಂತ ಒಂದು ಸ್ಟ್ರಾಂಗ್ ಪರ್ಸನ್ ಅಂತ ಹೇಳಿದ್ರೆ ಎಂತ ಕಠಿಣವಾದ ಸಂದರ್ಭನೂ ಕೂಡ ಪಾಸಿಟಿವ್ ಆಗಿ ಚೇಂಜ್ ಮಾಡೋಂತ ಆಟಿಟ್ಯೂಡ್ ಇರೋರು. ನಿಮ್ಗೆ ಆ ದೇವ್ರು ಎಂತ ಒಂದು ಅದ್ಭುತ ಶಕ್ತಿನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇಂಥ ಎಂತ ಕಷ್ಟ ಸಂದರ್ಭಗಳಲ್ಲಿ, ಕೆಟ್ಟ ಸಿಚುವೇಶನ್ಸ್ ಅಲ್ಲಿ ನಿಮ್ಮ ಹತ್ರ ಪ್ಲೆಂಟಿ ಆಫ್ ಐಡಿಯಾಸ್ ಬರುತ್ತೆ, ಪ್ಲೆಂಟಿ ಆಫ್ ಪಾಸಿಟಿವಿಟಿ ಬರುತ್ತೆ. ಆ ಸಂದರ್ಭದಿಂದ ಹೊರಗಡೆ ಬರೋದಕ್ಕೆ ನೀವು ಅಂತ ಒಂದು ರಾಕ್ಷಸತ್ವನು ಪಾಸಿಟಿವ್ ಆಗಿ ಹ್ಯಾಂಡಲ್ ಮಾಡುವಂತ ಶಕ್ತಿ ಉಳ್ಳವರು. ನಿಮ್ಗೆ ಆ ತಾಯಿ ದುರ್ಗೆ ಇದೇ ಶಕ್ತಿನ ನಿಮ್ಮಲ್ಲಿ ಎಚ್ಚೆತ್ತಿಸ್ತಾ ಇದ್ದಾರೆ. ನಿಮ್ಮಿಂದ ಏನ್ ಮಾಡೋದಕ್ಕಾದ್ರೂನು ಸಾಧ್ಯ. ಯಾಕಂದ್ರೆ ನೀವು ಒಬ್ಳು ಹೆಣ್ಣನ್ನ ಹೇಗೆ ಅವರು ಭೂಮಿ ತಾಯಿಗೆ ಹೋಲಿಸ್ತಾರೋ ಆ ರೀತಿ ನಿಮ್ಮಿಂದ ಯಾವ ರೀತಿ ಬೇಕಾದ್ರೂ ಸಾಧ್ಯ. You are an impossible person ಅಂತ ಅವರಿಲ್ಲಿ ಹೇಳ್ತಾ ಇದ್ದಾರೆ. ಸೊ ಸ್ಟ್ರಾಂಗ್ ಆಗಿ ಇಲ್ಲ ಹಣಕಾಸಿನ ವಿಷಯದಲ್ಲಿನೂ ಕೂಡ ಇಲ್ಲಿ ನನ್ಗೆ ಇಂಟ್ಯೂಷನ್ ಆಗ್ತಾ ಇರುವಂತದ್ದು, you are going to handle your money matters in a cool and calm way ಅಂತಾನೆ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ನೀವಿಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಒಂದು ಸುಧಾರಣೆನ ನೋಡಕ್ ಹೊರಟಿದ್ದೀರಾ ಅಂತ ತಾಯಿ ಬ್ರಹ್ಮಚಾರಿಣಿ ಇಲ್ಲಿ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಏಂಜಲ್ ಮುಖಾಂತರ ಕೂಡ you are ready ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭಗಳನ್ನ ನೀವು ನಿಭಾಯಿಸ್ಲಿಕ್ಕೆ ನೀವು ಖಂಡಿತವಾಗ್ಲೂ ಸಿದ್ಧರಿದ್ದೀರಾ ಅಂತ ಏಂಜಲ್ಸ್ ಕೂಡ ನಿಮ್ಗೆ ಇಲ್ಲಿ ಗೈಡ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಎಂತ ಒಂದು ರೀಡಿಂಗ್ ಸಿಕ್ಕಿದೆ ಅಲ್ವಾ ನಿಮ್ಗೆ ಇಲ್ಲಿ. ನಾನು ಮುಂಚೆನೆ ಹೇಳ್ದಂಗೆ ಈ ಪ್ರಿಡಿಕ್ಷನ್ ಬಂದು ನವರಾತ್ರಿಯ ಒಂದು ಸ್ಪೆಷಲ್ ರೀಡಿಂಗ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದ ಫೈಲ್ ಸೆಲೆಕ್ಷನ್ಸ್ ಇರೋದಿಲ್ಲ. ಇದು ಬಂದು ಜನರಲ್ ರೀಡಿಂಗ್, ಮತ್ತೆ ಎಲ್ಲ ಧರ್ಮದವ್ರಿಗೂ ಎಲ್ಲ ಪಂಥದವ್ರಿಗೂ ಇದು ಅನ್ವಯಗೊಳ್ಳುತ್ತೆ ಯಾವಾಗ ಬೇಕಿದ್ರೂನು. ಆದ್ರೆ ನಾನ್ ಮಾಡ್ತಾ ಇರುವಂತದ್ದು ನವರಾತ್ರಿ ಸೀರೀಸ್ ಆಗಿರೋದ್ರಿಂದ ಪ್ರತಿ ದಿನಾನೂ ನಾನು ದೇವಿಯ ಒಂದೊಂದು ಅವತಾರದ ಕುರಿತಾಗಿ ನಿಮ್ಗೆ ರೀಡಿಂಗ್ ನ ಮಾಡಕ್ ಹೊರಟೀನಿ. ಸೊ ಅವರು ಶೈಲಪುತ್ರಿ ಆಗಿದ್ದಾಗ ನಿಮ್ಗೆ ಯಾವ ರೀತಿಯಾದ ಒಂದು ವರನ ಕೂಡ ಕೊಟ್ಟಿದ್ದಾರೆ, ತಾಯಿ ಬ್ರಹ್ಮಚಾರಿಣಿ ಆಗಿದ್ದಾಗ ನಿಮ್ಗೆ ಯಾವ ರೀತಿಯಾದ ವರವನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಟ್ಯಾರೋ ಕಾರ್ಡ್ಸ್ ಮುಖಾಂತರ ನಿಮ್ಗೋಸ್ಕರ ಈ ರೀಡಿಂಗ್ ನ ಮಾಡ್ತಾ ಇರುವಂತದ್ದು ಫ್ರೆಂಡ್ಸ್. ಸೊ ನಿಮ್ಗೆ ಇಲ್ಲಿ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ನಿಮ್ಮ ಹಣಕಾಸಿನ ವಿಷಯ ಸುಧಾರಿಸ್ತಾ ಇದೆ, ನಿಮ್ಮ ಕನ್ಸು ಈಡೇರ್ತಾ ಇದೆ. You are very strong strong person. So ನೀವ್ ಎಂತ ಸಂದರ್ಭಗಳನ್ನು ಎದುರಿಸೋಕೆ ಸಿದ್ಧರಿದ್ದೀರಾ ಅಂತ ಹೇಳಿ ತಾಯಿ ಬ್ರಹ್ಮಚಾರಿಣಿ ಅವರಷ್ಟೇ ಒಂದು ಸ್ಟ್ರಾಂಗ್ ಪಾಸಿಟಿವ್ ರೀಡಿಂಗ್ ನ ನಿಮಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಸೊ ಇಂಥ ಒಳ್ಳೆ ಒಳ್ಳೆ ರೀಡಿಂಗ್ ನಾನು ಪೂರ್ತಿ ನವರಾತ್ರಿ ಹೋಲ್ ಡೇಸ್ ತನಕ ಮಾಡ್ತೀನಿ. ಸೊ ಮಿಸ್ ಮಾಡ್ಕೊಳ್ದೆ ನೋಡಿ ಅಂತ ಹೇಳ್ತಾ, Archana P Siri YouTube ಚಾನಲ್ಗೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದೇನಾದ್ರೂ ಪ್ರಶ್ನೆ ಇದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಕೇಳ್ಕೊಂತ ಇದ್ದೀನಿ. ಸೊ ನವರಾತ್ರಿಯ 9ನೇ ದಿನದಲ್ಲಿ ಎರಡನೇ ದಿನದ ಅವತಾರ ತಾಯಿ ಬ್ರಹ್ಮಚಾರಿಣಿಯನ್ನ ಸ್ಮರಿಸ್ತಾ ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, ನವರಾತ್ರಿಯ ಶುಭಾಶಯಗಳು. ಆ ದೇವ್ರು ನಮ್ಮ ಜೀವನದಲ್ಲಿ ಎಲ್ಲಾ ಬೆಳಕು ಹೇಗ್ ಕೊಡ್ತಾರೋ, ಗ್ರಹಣ ಕಳೆದು ಸೂರ್ಯನ ಬೆಳಕು ಬಂದಾಗ ಆ ರೀತಿ ನಮ್ಮ ಜೀವನ ಇರ್ಲಿ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ವಿಶಸ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.